ಹಾಯ್ ಫ್ರೆಂಡ್ಸ್, ಇವತ್ತಿನ ಶ್ರೀಶೈಲಂ ಡ್ಯಾಮ್ ಮಟ್ಟ ಮತ್ತು ಒಳಹರಿವು ಸಂಪೂರ್ಣ ಮಾಹಿತಿಯನ್ನು ನಾವು ತಿಳಿಸುತ್ತೇವೆ. ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬನ್ನು ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಶ್ರೀಶೈಲಂ ಡ್ಯಾಮ್ ಇವತ್ತಿನ ಪ್ರಸ್ತುತ ಮಟ್ಟ 885 ಅಡಿ ಇದೆ ಮತ್ತು ಶ್ರೀಶೈಲಂ ಡ್ಯಾಮ್ ಸಾಮರ್ಥ್ಯ 215.81 TMCಯನ್ನು ಹೊಂದಿದೆ. ಶ್ರೀಶೈಲಂ ಜಲಾಶಯಕ್ಕೆ ಅತ್ಯಧಿಕ ಪ್ರಮಾಣದಲ್ಲಿ ನೀರಿನ ಒಳಹರಿವು ಬಂದು ಸೇರುತ್ತಿದೆ. 2,75,251 ಕ್ಯೂಸೆಕ್ಸ್ ನೀರು ಬಂದು ಸೇರಿದೆ ಮತ್ತು ಇವತ್ತಿನ ನೀರಿನ ಹೊರಹರಿವು 3,82,131 ಕ್ಯೂಸೆಕ್. ಶ್ರೀಶೈಲಂ ಅಣೆಕಟ್ಟು 10 ಅಡಿಗಳ 10 ಗೇಟುಗಳನ್ನು ನಿರ್ವಹಿಸುವ ಮೂಲಕ ಪ್ರವಾಹ ವಿಸರ್ಜನೆಯನ್ನು ನಿರ್ವಹಿಸುತ್ತಿದೆ. ಕ್ರೆಸ್ಟ್ ಗೇಟ್ಗಳ ಮೂಲಕ ಪ್ರಸ್ತುತ 3,82,271 ಕ್ಯೂಸೆಕ್ಗಳಷ್ಟಿದ್ದು, ಕೃಷ್ಣ ಮತ್ತು ಭೀಮಾದಿಂದ ಭಾರಿ ಪ್ರಮಾಣದ ಹೊರಹರಿವು. ಪ್ರಸ್ತುತ 10 ಗೇಟುಗಳನ್ನು ತೆರೆದು ನೀರನ್ನು ಹೊರಗಡೆ ಬಿಡುಗಡೆ ಮಾಡಲಾಗಿದೆ.